ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಾಗರಾಜ್ ಅಂತ, ಹೊಸಕೋಟೆ ಫಸ್ಟ್ ಸರ್ಕಲ್ನ ಅಧ್ಯಕ್ಷರು. ನಟರಾಜ್ ಅಂತ ಫಸ್ಟ್ ಸರ್ಕಲ್ನ ನಮ್ಮ ಜಿಲ್ಲಾಧ್ಯಕ್ಷರು, ಬೆಂಗಳೂರು ರೂರಲ್ ಜಿಲ್ಲಾಧ್ಯಕ್ಷರು.
ಬೆಂಗಳೂರು ರೂರಲ್.
ರಶ್ಮಿ ಮೇಡಮ್ ಅಂತ, ಇವರು first circle state core committee member ಆಗಿದ್ದಾರೆ. ಉದ್ಯಮಿ ಒಕ್ಕಲಿಗ ಅಥವಾ ಫಸ್ಟ್ ಸರ್ಕಲ್ ಅಂದರೆ ಏನು? ನಾವು ನೂರಾರು ವರ್ಷದಿಂದ ನಮ್ಮ ಒಕ್ಕಲಿಗ ಜನಾಂಗ ವ್ಯವಸಾಯದ ಮೇಲೆ ಅವಲಂಬಿಸಿದ್ರು. ವ್ಯವಸಾಯ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಮಳೆಯನ್ನು ಆಧರಿಸಿ ಆಧರಿಸಿ ನಾವು ಇಷ್ಟನ್ನು ಕೆಲಸ ಮಾಡ್ತಾಯಿದ್ರಿ. ಕೆಲಸ ಸರಿ ಮಳೆ ಬರೋಲ್ಲ, ಕ್ಷಾಮ ಆಗುತ್ತೆ, ರೈತನ ಜೇಬಲ್ಲಿ ಹಣನೇ ಇರಲ್ಲ, ತುಂಬ ಕಷ್ಟ ಆಗುತ್ತೆ. ಬೇರೆಯವರು ಕಂಪೇರ್ ಮಾಡಿದ್ರೆ, ಬೇರೆ ಜನಾಂಗ ಅಥವಾ ಬೇರೆ ವ್ಯವಸಾಯ ವ್ಯಾಪಾರ ಮಾಡೋರ ಜನಾಂಗ ನೋಡಿದ್ರೆ ಅವರ ಜೇಬಲ್ಲಿ ದಿನನಿತ್ಯ ದುಡ್ಡು ಓಡಾಡುತ್ತೆ. ನಮ್ಮಲ್ಲಿ ಮಳೆ ಬಿದ್ದರೆ ಉಂಟು, ಇಲ್ಲಾಂದರೆ ಇಲ್ಲ. ಬೋರ್ ಹಾಕಿದ್ರು ಬೋರಲ್ಲಿ ನೀರು ಬರಲ್ಲ. ಸೊ ವ್ಯವಸಾಯ ತುಂಬ ಕಷ್ಟ ಆಗುತ್ತೆ. ನೀವು ನೋಡಿರ್ಬೋದು, ಅಷ್ಟು ಕಷ್ಟಪಟ್ಟು ಬೆಳೆದ್ರೆ ಸರಿಯಾದ ದುಡ್ಡು ದುಡ್ಡು ಸಿಗದೇ ಇರ್ಬೋದು. ನೀವು ನೋಡಿರಬೇಕು, ಕೆಲವು ಸಾರಿ ಟೊಮೆಟೊ ರೋಡ್ ಫುಲ್ ಚೆಲ್ಲಿರ್ತಾರೆ. ಯಾಕೆಂದರೆ ಆ ಟೊಮೆಟೊ ಅಷ್ಟು ಕಷ್ಟಪಟ್ಟು ಬೆಳೆದು ಇನ್ವೆಸ್ಟ್ ಮಾಡಿ ಸರಿಯಾದ ಬೆಲೆ ಸಿಗಲಿಲ್ಲ ಅಂತಂದರೆ ರೈತನಿಗೆ ಅದರಲ್ಲೂ ನಷ್ಟ ಆಗುತ್ತೆ. ಸೊ ಇಷ್ಟು ದಿವಸ ರೈತನ ಜೇಬಲ್ಲಿ ದುಡ್ಡು ತುಂಬ ಕಡಿಮೆ ಇರ್ತಾಯಿತ್ತು. ದುಡ್ಡು ಯಾಕೆ ಮುಖ್ಯ? ಪ್ರತಿಯೊಬ್ಬನಿಗೂ ದುಡ್ಡು ಬೇಕೇ ಬೇಕು. ಬರೀ ರೈತಾಪಿ ಜನ ರೈತ ವ್ಯವಸಾಯನೇ ಮಾಡ್ಕೊಂಡಿದ್ದರೆ ತುಂಬ ಕಷ್ಟ ಆಗ್ತದೆ ಜೀವನ ಮಾಡಲಿಕ್ಕೆ. ಅದಕ್ಕೇನು ಮಾಡಿದ್ರು ನಮ್ಮ ಕೆಲವು ನಮ್ಮ ಜನ ನಮ್ಮ ಜನಾಂಗದಲ್ಲಿ ಕೆಲವರು ಉದ್ಯಮಿ ಒಕ್ಕಲಿಗ ಅಂತ ಒಂದು ಸಂಘ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ನಮ್ಮ ಜಯರಾಮ್ ರಾಂಪುರ್ ಅಂತ ಇದ್ದಾರೆ, I R S ಅವರು. ಸೊ ಅವ್ರು ಸ್ಟಾರ್ಟ್ ಮಾಡಿದ್ರು. ನಮ್ಮಲ್ಲಿ ಏನೇನು ಸೆಕ್ಟರ್ಸ್ ಇದೆ, real estate, construction, health, hospitality industry, ಸುಮಾರು ಇಂಡ್ ಸ್ಕೂಲ್ಸ್ ಆ್ಯಂಡ್ ಕಾಲೇಜಸ್, education ಸೆಕ್ಟ್ರಲ್ಲಿ, so ಸುಮಾರು ಸೆಕ್ಟ್ರಲ್ಲಿ ಈಗ ನಮ್ಮ ನಮ್ಮ ಜನಾಂಗದವ್ರು ಇದ್ದಾರೆ. ಕಳೆದ ನಾಲ್ಕು ವರ್ಷದಿಂದ ಪ್ಯಾಲೇಸ್ ಗ್ರೌಂಡ್ಸಲ್ಲಿ, ಅರಮನೆ ಮೈದಾನದಲ್ಲಿ ಉದ್ಯಮಿ ಒಕ್ಕಲಿಗ ಎಕ್ಸ್ಪೋ ಅಂತ ನಡೀತಾ ಇದೆ. ಅದರಲ್ಲಿ ಈ ಎಲ್ಲ ಸೆಕ್ಟರ್ನವರು, ಸುಮಾರು ವ್ಯಾಪಾರದಲ್ಲಿ ಏನೇ ಸೆಕ್ಟರ್ಸ್ ಇದೆ ಎಲ್ಲ ಸೆಕ್ಟರು ಬರ್ತಾರೆ. ನಮ್ಮ ಏಯ್ಟೀನ್ ಡಿಸ್ಟ್ರಿಕ್ಟ್ಸಲ್ಲಿ ನಾವು ದಕ್ಷಿಣ ಕರ್ನಾಟಕದಲ್ಲಿ ನಮ್ಮ ಒಕ್ಕಲಿಗ ಜನಾಂಗ ಇದೆ. ಸೊ ಏನೇನು ಮಾಡ್ಬೋದು ವ್ಯವಸಾಯದಲ್ಲೇ, ಹೇಗೆ ನಾವು ಮೇಲೆ ಬರ್ಬೋದು, ಹೇಗೆ ಹಣ ಸಂಪಾದಿಸ್ಬೋದು ಅಂತ ಒಂದು ಮೂರು ದಿನ ಕಾರ್ಯಕ್ರಮ ಇದೆ. ಈಗ ನಾಳೆ, ನಾಡಿದ್ದು, ಆಚೆ ನಾಡಿದ್ದು ಅಂದರೆ ಒಂಬತ್ತು, ಹತ್ತು, ಹನ್ನೊಂದು ಜನವರಿಯಿಂದ ಜನವರಿ ತಿಂಗಳಲ್ಲಿದೆ. ದಯವಿಟ್ಟು ಎಲ್ಲರೂ ಬರಬೇಕು, ಜನಾಂಗದ ಎಲ್ಲ ಜನ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ.
ತಮಗೆಲ್ಲ ತಿಳಿದಿರುವಂತೆ ಮೂರು ವರ್ಷದಿಂದ ನಾವು ಎಫ್ಸೋ ಎಫ್ ಸಿ ಸಂಘಟನೆ ಮಾಡಿ, ಉದ್ಯಮಿ ಒಕ್ಕಲಿಗ ಹೆಸರಿನಲ್ಲಿ ಸಂಘಟನೆ ಮಾಡಿ ಕರ್ನಾ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಹದಿನೆಂಟು ಜಿಲ್ಲೆಗಳಲ್ಲೂ ನಮ್ಮ ಪ್ರಾಬಲ್ಯ ಇರ್ತಕ್ಕಂಥ ಒಕ್ಕಲಿಗ ಜನಾಂಗ ಪ್ರಾಬಲ್ಯ ಇರ್ತಕ್ಕಂಥಲ್ಲಿ ಎಲ್ಲ ಕಡೆಯೂ ಶಾಖೆಗಳಿದ್ದಾವೆ. ಸ I R S ಅಧಿಕಾರಿಗಳಾದಂಥ ಜಯರಾಮ್ ರಾಯಪುರ ಅವರ ಸರ್ ಅವರ ಮಾರ್ಗದರ್ಶನದಲ್ಲಿ ಅವರ ಮಾರ್ಗದರ್ಶನ ತೆಗೆದುಕೊಂಡು ನಾವು ಎಫ್ ಸಿ ಸಂಘಟನೆ ಮಾಡಿ ನಾವು ಬೆಳೆಯೋಣ, ನಮ್ಮನ್ನು ಬೆಳೆಸೋಣ ಅನ್ನೋ ಥೀಮ್ನಲ್ಲಿ ಸಂಘಟನೆ ಮಾಡ್ತಾಯಿದ್ದೀವಿ. ಇದು ನಾವು ಸಂಘಟಿತರಾಗಿ ನಾವು ಉದ್ಯಮಿಗಳಾದರೆ ಬೇರೆ ಎಲ್ಲ ಸಮುದಾಯದವ್ರನ್ನೂ ಜೊತೆಗೆ ಕರೆದುಕೊಂಡು ಸಂಘಟನೆ ಮಾಡಬೇಕನ್ನೋದು ನಮ್ಮ ಉದ್ದೇಶ. ವ್ಯವಸಾಯದ ಜೊತೆಗೆ ಉದ್ಯಮನೂ ಬೆಳೆಸ್ಕೊಂಡು ಸಂಘಟನೆ ಮಾಡಿ ಉದ್ಯಮನೂ ಉದ್ಯಮದಲ್ಲೂ ತೊಡಗಿಸ್ಕೊಂಡು ಇವತ್ತಿನ ಜಾಗತೀಕರಣ ಯುಗದಲ್ಲಿ ಜಾ ಜಾಗತೀಕರಣಕ್ಕೆ ಅನುಗುಣವಾಗಿ ವ್ಯಾಪಾರ ಉದ್ಯಮನೂ ಸ್ಥಾಪನೆ ಮಾಡಿ ಅಲ್ಲೂ ಆರ್ಥಿಕವಾಗಿ ಸದೃಢರಾಗಬೇಕು ನಮ್ಮ ಜನಾಂಗ ಅನ್ನೋದು ನಮ್ಮ ಮೂಲ ಉದ್ದೇಶ. ಅದೇ ಕಾರಣದಿಂದ ಎಲ್ಲ ದಕ್ಷಿಣ ಕರ್ನಾಟಕ ಭಾಗದ ಎಲ್ಲ ಕಡೆಯೂ ನಮ್ಮ ಎಫ್ ಸಿ ಸರ್ಕಲ್ಗಳು ಓಪನ್ ಆಗಿದ್ದಾವೆ, ಸಂಘಟನೆ ಮಾಡ್ತಾಯಿದ್ದೀವಿ. ಈಗ ನಾಳೆ ಒಂಬತ್ತು ಹತ್ತು ಹನ್ನೊಂದು expo palace ground Gayatri grand ಮತ್ತು ಗಾಯತ್ರಿ ವೃಕ್ಷದಲ್ಲಿ ನಡೆಯುತ್ತಿದೆ. ನಮ್ಮ ಎಲ್ಲರೂ ಬಂದು ಭಾಗವಹಿಸು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಮತ್ತು ಎಲ್ಲ ಸೆಕ್ ಸೆಕ್ಟರ್ಸ್ ನಮ್ಮ ನಾಗರಾಜ್ ಸರ್ ಅವರು ಹೇಳಿದಾಗೆ ಎಲ್ಲ ಸೆಕ್ಟರ್ಗಳು, ರಿಯಾಲಿಟಿ ಸೆಕ್ಟರ್ ಇರ್ಬೋದು, ಫುಡ್ ಸೆಕ್ಟರ್ ಇರ್ಬೋದು, ಎಜುಕೇಷನ್ ಸೆಕ್ಟರ್ ಇರ್ಬೋದು, ಅಗ್ರಿಕಲ್ಚರ್ ಸೆಕ್ಟರ್ ಇರ್ಬೋದು, ಎಲ್ಲ ಸೆಕ್ಟರ್ಗಳನ್ನು ಹದಿನ ಹನ್ನೆರಡು ಸೆಕ್ಟರ್ಗಳನ್ನಾಗಿ ಮಾಡಿದ್ದಾರೆ. ಎಲ್ಲ ಸೆಕ್ಟರ್ಗಳ ಬಗ್ಗೆ ಪ್ಯಾನಲ್ ಡಿಸ್ಕಷನ್ ಇರುತ್ತೆ, ಮೇನ್ ಸ್ಟೇಜ್ ಇರುತ್ತೆ. ಮೇನ್ ಸ್ಟೇಜಲ್ಲಿ ಎಲ್ಲ ಜಿಲ್ಲಾವಾರುಗಳು ಉದ್ಯಮಿಗಳ ಮಾ ಸಕ್ಸಸ್ ಉದ್ಯಮಿಗಳ ಸ್ಪೀಚಸ್ ಇರುತ್ತೆ. ಮತ್ತು ಪ ಇದರಲ್ಲಿ ಪ್ಯಾನಲ್ ಡಿಸ್ಕಷನಲ್ಲಿ ಇದು ಇನ್ನೊಂದು ಸ್ಟೇಜಲ್ಲಿ ಪ್ಯಾನಲ್ ಡಿಸ್ಕಷನ್ಸ್ ಎಲ್ಲ ನಡೀತದೆ. ಭಾಗವಹಿಸಿ ಅದನ್ನು ಪ್ರೇರಣೆ ಪಡೆದು ಇನ್ನಷ್ಟು ಜನ ಉದ್ಯಮಿಗಳಾಗಿ ಸಣ್ಣ ಸಣ್ಣ ಉದ್ಯಮಿಗಳು ಇದರಿಂದ ಆಕರ್ಷಿತರಾಗಿ ಸುಮಾರು ಒಂದು ಐವತ್ತು ಸಾವಿರ ಜನ ಉದ್ಯಮಿಗಳು ಸೇರ್ತಾರೆ ಅನ್ನೋ ಒಂದು ಲೆಕ್ಕದ ಲೆಕ್ಕಾಚಾರ ಮಾಡಿದ್ದೇವೆ. ತಾವೆಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಮತ್ತು ನಾವು ಏನು ನಾವು ಬೆಳೆಯೋಣ, ನಮ್ಮವ್ರನ್ನೂ ಬೆಳೆಸೋಣ ಅಂತ ನಾವು ಏನು ಥೀಮಲ್ಲಿ ಹೊರಟಿದ್ದೀವಿ, ಆ ಥೀಮ್ನ ಎಲ್ಲರೂ ಸಹಕಾರ ಕೊಡಿಸ್ಕೊಡ್ಬೇಕು ಅಂತ ಪ್ರಾರ್ಥಿಸ್ಕೊಳ್ಳುತ್ತೇನೆ. ಒಕ್ಕಲಿಗರ ಉದ್ಯಮದ ಮುಂದುವರೆದರೆ ಬೇರೆ ಎಲ್ಲ ಸಮುದಾಯಗಳನ್ನು ಜೊತೆಗೆ ಕರೆದುಕೊಂಡು ಎಲ್ಲ ಸಮುದಾಯ ಮುಂದುವರೆದರೆ ದೇಶ ಮುಂದುವರೆದಂಗೆ ಆಗುತ್ತೆ ಅನ್ನೋ ಥೀಮಲ್ಲಿ ಈ ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲನ್ನು ಪ್ರಾರಂಭ ಮಾಡಿದರೆ ನಮ್ಮ ಮಾರ್ಗದರ್ಶಕರು ಮತ್ತು ನಮ್ಮ ಸಮುದಾಯದ ಆರ್ಥಿಕ ಹರಿಕಾರರಾದಂಥ ರಾಯ್ I R S ಅಧಿಕಾರಿಗಳು ಆದಂಥ ಜಯರಾಮ್ ರಾಯಪುರ ಸರರ ಮಾರ್ಗದರ್ಶನದಲ್ಲಿ ಈ ಸರ್ಕಲನ್ನು ನಡೆಸ್ತಾ ಇದ್ದೇವೆ. ನಾಳೆ ಹತ್ತು ಒಂಬತ್ತು ಹತ್ತು ಹನ್ನೊಂದು ಎಕ್ಸ್ಪೋಗೆ ದಯವಿಟ್ಟು ಎಲ್ಲರೂ ಬನ್ನಿ, ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಡಿ ಎಂದು ಕೇಳ್ಕೊಳ್ತೀನಿ.
ನಮಸ್ಕಾರ, ನಾನು ರಶ್ಮಿ, ಕರ್ನಾಟಕ ರಾಜ್ಯ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಕೋರ್ ಕಮಿಟಿ ಮೆಂಬರ್ ಆಗಿದ್ದೀನಿ. ಈಗ ಒಂಬತ್ತು ಹತ್ತು ಹನ್ನೊಂದು ಜನವರಿ ಒಂಬತ್ತು ಹತ್ತು ಹನ್ನೊಂದಕ್ಕೆ ಗಾಯತ್ರಿ ಗ್ರ್ಯಾಂಡ್ ಮತ್ತು ಗಾಯತ್ರಿ ವೃಕ್ಷದಲ್ಲಿ ನಡೀತಿರುವಂತಹ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗರ ನಾಲ್ಕನೇ ಎಡಿಷನ್ ಏನು ಎಕ್ಸ್ಪೋ ನಡೀತಿದೆ, ಅದಕ್ಕೆ ನಿಮ್ಮೆಲ್ಲರನ್ನು ಇನ್ವೈಟ್ ಮಾಡೋದಕ್ಕೋಸ್ಕರ ನಾವಿವತ್ತು ಇಲ್ಲಿ ಬಂದಿದ್ದೇವೆ. ಇದರಲ್ಲಿ ಮುಖ್ಯವಾಗಿ ಭೂಮಿ ನಮಗೆ ತುಂಬ ಹತ್ತಿರದ ವಿಷಯ ಆಗಿರೋದ್ರಿಂದ ಎಲ್ಲ ಒಕ್ಕಲಿಗರಿಗೂ ಮೊದಲನೇದಾಗಿ ರೈತರ ಸಂತೆ ಅಂತ ಮಾಡಿರ್ತೀವಿ. ಈ ರೈತರ ಸಂತೆಗೆ ಪ್ರತಿ ಜಿಲ್ಲೆಯಿಂದ, ಸರ್ ಹೇಳ್ದಾಗೆ ಹದಿನೆಂಟು ಜಿಲ್ಲೆಗಳಿಂದ ಬರುವಂಥ ರೈತರು, ಅವ್ರು ಬೆಳೆದಿರೋ ಅಂತಹ ತರಕಾರಿ ಆಗ್ಬೋದು, ಹಣ್ಣಾಗ್ಬೋದು, ಅಥವಾ ಬಹಳಷ್ಟು ಜನ ಚಿಕ್ಕ ಪುಟ್ಟ ಕೈಗಾರಿಕೆಗಳನ್ನ ಮನೆಯಿಂದ ಮಾಡುವಂಥ ಉತ್ಪನ್ನಗಳನ್ನು ತಂದು ಮಾರ್ತಾ ಇರ್ತಾರೆ. ಆ ರೈತರ ಸಂತೆ ಇರುತ್ತೆ ನಿಮಗೆ. ಮತ್ತು ಒಳಗಡೆ ಬಂದ ಹಾಗೇ ನಿಮಗೆ ಸುಗ್ಗಿ ಸಂಭ್ರಮ ಅನ್ನೋವಂಥ ಒಂದು ಕಾನ್ಸೆಪ್ಟಲ್ಲಿ ತುಂಬ ಅದ್ಭುತವಾಗಿ ನಮ್ಮ ರೈತರ ಸೊಗಡನ್ನು, ಹಳ್ಳಿಗಳ ಸೊಗಡನ್ನು ನಮ್ಮ ಸಿಟಿ ಜನಕ್ಕಾಗಲಿ ಅಥವಾ ಈ ಸಲ ಎನ್ ಆರ್ ಐಸ್ ಬರ್ತಾ ಇದ್ದಾರೆ, ತಮಿಳ್ನಾಡಿಂದ ಬರ್ತಾ ಇದ್ದಾರೆ ಒಕ್ಕಲಿಗರೆಲ್ಲನೂ. ಸೊ ಎಲ್ಲರಿಗೂ ಒಂದು ಪ್ರದರ್ಶನ ಇರುತ್ತೆ. ಅದ್ರ ನಂತರ ಬರುತ್ತೆ ಇನ್ನೂರು ಸ್ಟಾಲ್ಸ್. ಉದ್ಯಮಿಗಳು ಯಾರ್ಯಾರಿದ್ದಾರೆ ನಮ್ಮ ಕರ್ನಾಟಕದಲ್ಲಾಗಲಿ, ತಮಿಳ್ನಾಡು ಎನ್ ಆರ್ ಐಸ್ ಆಗಲಿ ಯಾರ್ಯಾರಿದ್ದಾರೆ ಅವರು ಎಲ್ಲ ಉದ್ಯಮ ಉದ್ಯಮಗಳನ್ನು ಏನೇನಿದೆ ಅದನ್ನು ಪ್ರದರ್ಶನ ಮಾಡೋದಕ್ಕೆ ಸುಮಾರು ಇನ್ನೂರು ಸ್ಟಾಲ್ಸ್ಗಳಿರುತ್ತೆ. ಸೊ ಆ ಇನ್ನೂರು ಸ್ಟಾಲ್ಸ್ಗಳಲ್ಲೂ ನಿಮಗೆ ಪ್ರ ಯಾವುದೇ ಸ್ಟಾಲ್ ಹತ್ರ ನೀವು ಹೋಗಿ ನಿಮಗೆ ಯಾವುದೇ ಪ್ರಾಡಕ್ಟ್ ಬೇಕಾಗ್ಬೋದು ಅಥವಾ ನಿಮಗೆ ಆ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಯಾವುದೇ ರೀತಿ ಮಾರ್ಗದರ್ಶನ ಬೇಕಾದರೂ ಆ ಸ್ಟಾಲ್ಗಳಲ್ಲಿ ನಿಮಗೆ ಸಿಗತ್ತೆ. ನಂತರ ಮುಖ್ಯವಾಗಿ ಪ್ರತಿಯೊಂದು ಸೆಕ್ಟರ್ಸ್, ಸರ್ ಹೇಳಿದಾಗ ಹನ್ನೆರಡು ಸೆಕ್ಟರ್ಸ್ ಇರುತ್ತೆ ನಮ್ಮಲ್ಲಿ. ಆ ಹನ್ನೆರಡು ಸೆಕ್ಟರ್ ಆರೋಗ್ಯ ಇರುತ್ತೆ, ಶಿಕ್ಷಣ, ವಸತಿ, ಮತ್ತು ಆಹಾರ, ಆತಿಥ್ಯ, ಈ ರೀತಿ ಪ್ರತಿಯೊಂದು ಸೆಕ್ಟರಲ್ಲೂ ಎಕ್ಸ್ಪರ್ಟ್ಸ್ ಯಾರ್ಯಾರಿದ್ದಾರೆ, ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಯಾರ್ಯಾರಿದ್ದಾರೆ ಅವರೆಲ್ಲ ಬಂದಿರ್ತಾರೆ. ಸೊ ಅವರಿಂದನೂ ನಿಮಗೆ ಮಾರ್ಗದರ್ಶನ ಬೇಕಾದರೆ ಅಥವಾ ನಿಮಗೆ ಮುಂದೆ ನಾಳೆ ದಿನ ಯಾವುದೇ ರೀತಿಯ ಕನೆಕ್ಷನ್ ಬೇಕಾದರೆ, ನೆಟ್ವರ್ಕ್ ಬೇಕಾದರೆ ನಿಮಗೆ ಬೆಳೆಸ್ಕೊಳ್ಬಹುದಾದಂಥ ಅವಕಾಶ ಇರುತ್ತೆ. ಬಹಳ ಮುಖ್ಯವಾಗಿ ಈ ಸಲ ಮಹಿಳಾ ಉದ್ಯಮಿಗಳನ್ನು ಪ್ರೋತ್ಸಾಹ ಮಾಡ್ತಾನೇ ಇದ್ದೀವಿ. ಆದರೆ ಈ ಸಲ ಅವರಿಗೋಸ್ಕರನೇ ಒಂದು ಪೆವಿಲಿಯನ್ನ ರೆಡಿ ಮಾಡಿದ್ದೀವಿ. ಅದರಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಮಹಿಳಾ ಉದ್ಯಮಿಗಳು ಅವರ ಉದ್ಯಮ ಉದ್ಯಮ ಉದ್ದಿಮೆಗಳೇನೇನಿದೆ ಅದನ್ನೆಲ್ಲ ಪ್ರದರ್ಶನ ಮಾಡಿರ್ತಾರೆ. ಸೊ ಹಾಗಾಗಿ ಎಲ್ಲರೂ ಬರಬೇಕು. ಪ್ರತಿಯೊಬ್ಬರಿಗೂ ನೀವು ಇನ್ನೂ ಶುರು ಮಾಡ್ತಾ ಇರುವಂಥ ಅಥವಾ ನಿಮಗೆ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ ಇರ್ಬೋದು, ಅಥವಾ ಚಿಕ್ಕ ಉದ್ಯ ಉದ್ಯಮಿದಾರರಾಗಿರ್ಬೋದು ಅಥವಾ ದೊಡ್ಡ ಉದ್ಯಮಿದಾರರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಏನೋ ಇರೋ ಅಂತಹ ಒಂದು ಬೃಹತ್ ಎಕ್ಸ್ಪೋ ಇದು. ನೀವು ಬನ್ನಿ, ನಿಮ್ಮ ಕುಟುಂಬದವರು ಹಾಗೂ ಸ್ನೇಹಿತರನ್ನು ಕರ ಕರ್ಕೊಂಡು ಬನ್ನಿ. ಎಲ್ಲರಿಗೂ ಏನೋ ಒಂದು ಇದ್ದೇ ಇರುತ್ತೆ ಇಲ್ಲಿ. ಹಾಂ, ಬರೋರಿಗೆ ಫ್ರೀ ಎಂಟ್ರಿ ಇರುತ್ತೆ ಇಲ್ಲಿ. ಆದರೆ ನೀವು ಫಸ್ಟ್ ಸರ್ಕಲ್ ಮೆಂಬರ್ಶಿಪ್ ತೊಗೊಳ್ಬೇಕು ಅನ್ನೋದಾದರೆ ಸೊ ಅವರಿಗೆ ಮಾತ್ರ ಐದು ಸಾವಿರ ರೂಪಾಯಿ ವರ್ಷಕ್ಕೆ ಒಂದು ಫೀ ಇರುತ್ತೆ. ಆದರೆ ಎಕ್ಸ್ಪೋ ನೋಡೋದಕ್ಕೆ ಬರೋ ಎಲ್ಲರಿಗೂ ಇದು ಫ್ರೀ ಎಂಟ್ರಿ ಇರುತ್ತೆ, ಉಚಿತವಾದ ಪ್ರವೇಶ.